ಮುಡಿ ಮಲ್ಲಿಗೆ ಹೂವಿನ ಮಾಲೆ ಉಡಿ ತುಂಬಿ ಮಂಗಳಲಿ, ಮುಡಿ ಮಲ್ಲಿಗೆ ಹೂವಿನ ಮಾಲೆ ಉಡಿ ತುಂಬಿ ಮಂಗಳಲಿ. ನವ ಕುಸುಮ ಅರಳಿ ನಗುತ್ತಿ, ನವ ಕುಸುಮ ಅರಳಿ ನಗುತ್ತಿ, ಮನ ತುಂಬಿ ಹಾಡಿ ಪಾಡಿರಿ, ಮನ ತುಂಬಿ ಹಾಡಿ ಪಾಡಿರಿ, ಸಂತಸದಲ್ಲಿ ನಲಿದು ಹಾಡಿರಿ, ಮುಡಿ ಮಲ್ಲಿಗೆ ಹೂವಿನ ಮಾಲೆ, ಸಂತಸದಲ್ಲಿ ನಲಿದು ಹಾಡಿರಿ, ಮುಡಿ ಮಲ್ಲಿಗೆ ಹೂವಿನ ಮಾಲೆ. ಗಾನ ಮಧುರ ಗಾನ ಮುದ ಕೊಡುವ ಎದೆಯ ಪ್ರಾಣ, ಗಾನ ಮಧುರ ಗಾನ ಮುದ ಕೊಡುವ ಎದೆಯ ಪ್ರಾಣ, ಸವಿ ಮಧುರ ಜೀವನ ಗೇನ, ಶ್ರೀಗಂಧ ಚಂದನ, ಶ್ರೀಗಂಧ ಚಂದನ. ಹೂವದಲ್ಲಿ ಹಾಡಿ ಪಾಡಿ ಶೃಂಗಾರ ನನ್ನ ಅಲೆಯಲ್ಲಿ ನಲಿಯುವ ಬಾರ, ಹೂವದಲ್ಲಿ ಹಾಡಿ ಪಾಡಿ ಶೃಂಗಾರ ನನ್ನ ಅಲೆಯಲ್ಲಿ ನಲಿಯುವ ಬಾರ, ಕೆಳಗೆ ಚಂದಿರ ಕಣ್ಣೀರ.
ಸರಸ್ವತಕ್ಕ, ನಿನ್ನ ಗಂಡನ ಹೆಸರೇನವ?
ಹಣೆಗೆ ಕುಂಕುಮ ಚಂದ, ಕೊರಳಿಗೆ ಮಾಂಗಲ್ಯ ಚಂದ, ನನ್ನವರಿಗೆ ನಾನೇ ಚಂದ ಬಸವರಾಜ್.
ಹ್ಮ್ ಚಂದ ಐತ್ ಬಿಡುವ ನಿನ್ನ ಗಂಡನ ಹೆಸರು.
ನೀನು ಹೇಳು.
ಏ, ಅವನ ಹೆಸರು ಎದಕ್ಕೆ ಎತ್ತತಿ ಅಕ್ಕ ನೀನು?
ಯಾಕೆ
ಅವನ ಹೆಸರು ಎತ್ತಿದ್ರೆ ಸಾಕು, ನನಗೆ ಮೈಯಾಗೆಲ್ಲ ಬಗ್ ಬಗ್ ಅಂತ ಬರ್ತೈತಿ.
ಯಾಕಮ್ಮ ಹಾಗೆ ಹೇಳ್ತೀಯ?
ಯಾಕಂದ್ರೆ ಅದನ್ನೇ ನನ್ನ ಸಂಬಂಧ ಕಟ್ಕೊಂಡಿನೇನ?
ಹ?
ನಮ್ಮ ಅವ್ವನ ಸಂಬಂಧ.
ಏನಮ್ಮ ಹೊಸದು ಹೇಳ್ತೀಯ?
ಹಾ, ನಮ್ಮವ್ವ ಆಸೆ ಇಟ್ಕೊಂಡಿದ್ಲು, ಸಾಯೋವಾಗ ನಿನ್ ಮದ್ವೆ ನೋಡ್ಬೇಕು ನೋಡ್ಬೇಕು ಅಂತೇಳಿ.
ಏನು?
ಅದಕ್ಕೆ ಯಾರು ಸಿಗ್ಲಾರ್ದಕ್ಕೆ ಹೋಗಿ ನಿನ್ ಗಂಟೆಗೆ ಬಂದೆ.
ಆದರೂ ಹೇಳಬೇಕು.
ಹೇಳಬೇಕ, ನಿಮ್ಮ ಕರ್ಮ ಕೇಳ್ರಿ.
ಹೌದು, ಆಗ್ಲಮ್ಮ, ನಂದೇ ಕರ್ಮ ಆಗಲಿ, ಹೇಳು.
ಅಂಡಿ ಸಂಧ್ಯಾ ಕುಂತು ಹೆಂಡಿ ತಿಂತಾನ.
ಏನೇನಾರ ಹೇಳ್ತೀಯಲ್ಲಮ್ಮ.
ಬ್ಯಾಡ್ ಬಿಡ್ರಿ, ಉಂಡಿ ತಿಂತಾನ ಮಿಸ್ಟರ್ ಗುಂಡೂರಾವ್.
ಓಹೋ, ಆ ಗುಂಡೂರಾವ್.
ಆ ಗುಂಡೂರಾವ್ ಅಲ್ರಿ, ನೀವೇ ನನ್ನ ಮನ್ಯಾಗಿರೋ ಗುಂಡ್ಯ, ನನ್ನ ಗಂಡ. ಆತ್ ತಗೋಕ, ನಾನು ಬರ್ಲ?
ಹ್ಞೂ,
ಹುಡ್ಕ್ಯಾಡ್ಕೊಂಡ್ ಬರ್ತೀನಿ. ಬರೀ ಎಲ್ಲೆಲ್ಲಿ ರೋಡ್ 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 ತಿರ್ತಿರ್ತತಿ.
ಹೌದಾ?
ಹಾ, ಮನ್ಯಾಗ ಒಟ್ಟ ಕಾಲಿಲ್ಲ ಅದಕ್ಕ.
ನಾನು ನನ್ನ ಗಂಡನ ಮನೆಗೆ ಹೋಗ್ಬೇಕಮ್ಮ, ಹೋಗಿ ಬರಲ್ಲ?
ಹಾ, ಏ ಬರ್ಬೇಕಂದ್ರ ಒಬ್ರ ಬರಂಗಿಲ್ಲ, ಐ ಕರ್ಕೊಂಡ್ ಬರ್ಬೇಕು.
ಮತ್ತೆ ಇರ್ಲಿ ಹೇಳು, ಆರ್ತಿಗೊಂದು ಕೀರ್ತಿಗೊಂದು ಎರಡು ತರ್ತೀನಿ.
ರೀ, ಯಾಕೆ ಅಂದಾರ ನೀವು? ಆರ್ತಿ ಕೀರ್ತಿಗ್ ಬೇಡವು, ಮನೆ ತುಂಬ ಇರ್ಲಿ.
ಅಯ್ಯಯ್ಯೋ, ಯಾರು ಜೋಪಾನ ಮಾಡ್ತಾರೆ?
ನಾನು ಜೋಪಾನ ಮಾಡ್ತೀನಿ ತಾಯಿ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಆಹ ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು, ಬಾನಾಗೆ ರಕ್ತ ಚಲಿ ತೀರ ನೀರು ಸುರ್ಯಾವ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತು. ಎಳೆ ಬಿಸಿಲು ಎಲ್ಲೆಲ್ಲೂ ಚಲ್ಲಾಡೈತೆ, ಎಲೆ ಮ್ಯಾಲೆಲ್ಲ ಮಂಜು ಹನಿ ಪಳ್ಕೊಡ್ತೈತೆ, ಹಕ್ಕಿ.
ಹಾರುತ್ತಿದೆ, ಕಿಚಿ ಪಿಚಿ ಎನ್ನುತ್ತಿದೆ, ಮಂಗ ಮರವೇರುತ್ತಿದೆ, ಅಗುಬೆ ಇಗುಬೆ ಎಗರುತ್ತಿದೆ. ಏನ್ ಮಂಗಣ್ಣ ಗುರುಗುಡ್ತೀಯ? ಮಂಗ ಮರವೇರುತ್ತಿದೆ, ಅಗುಬೆ ಇಗುಬೆ ಎಗರುತ್ತಿದೆ, ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ, ಅಹ ಬೆಳ್ಳಿ ಅಹ ಬೆಳ್ಳಿ ಅಹ ಬೆಳ್ಳಿ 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 ಬೆಳ್ಳಿ.
ಮನ್ಯಾಗ ನೋಡಿದ್ರೆ ಬಟ್ಟೆ ಒಗಿಬೇಕು, ಬಾಂಡೆ ತೊಳಿಬೇಕು, ಕಸ ಹೊಡಿಬೇಕು, ಆ ಕೆಲಸ ಎಲ್ಲ ಬಿಟ್ಟು ಬರೀ ಹಾಡ್ಕೊಂಡು ನಿಂದಿರ್ತೀಯಲ್ಲ, ನಿನಗೇನ್ ಬರ್ತೈತಿ?
ಬಂಗಾರ, ಇದು ದಾರಿ.
ಏನ? ಹಾ, ಗೊತ್ತೈತೆ.
ದಾರ್ಯಾಗ ಗಂಡ ಮರ್ಯಾದೆ ಕೊಟ್ಟು ಮಾತಾಡೋದ್ ಕಲಿ. ನನ್ನ ನಿನ್ನ ಗಂಡ ಅಂತ ತಿಳಿದೆ, ಗುಡು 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 ಗುಂಡ ಅಂತ ತಿಳಿದೆ.
ನೀನು ಗುಡುಗುಡು ಗುಡುಗುಡು ಗುಂಡ ಅಲ್ಲ, ಲಡಬಡ ಭಂಡ. ನನ್ನ ಗಂಡ ನೀ ಬಲು ಭಂಡ.
ಅಯ್ಯೋ, ಮಾಡ್ಕೊಂಡು ಗಂಡಗ ಗುಡು ಗುಡು ಗುಂಡ ಲಡಬಡ ಬಂಡ ಅಂತಾಳ. ಯಾರಾದ್ರೂ ಗಂಡಸರಿದ್ರ ಬಂದು ಕಾಪಾಡ್ರಪ್ಪ.
ಗುಂಡ್ಯಾ, ನೀ ಗಂಡ್ಸಲ್ಲ ನೀ?
ಏ ಅಲ್ಲೊಬ್ರು ಅದಾರ್ರಿ. ಹಾ ಹಾ, ನಾ ಗಂಡಸ ಹೌದನವಿ?
ಅದಾರ, ನೀ ಗಂಡ್ಸಲ್ಲ? ಅಯ್ಯ ದೇವ್ರ,
ಅಯ್ಯೋ, ನಿನ್ನೇನು ಮದುವೆ ಆಗಿನಾಗಿನೇ ನಾ ಗಂಡಸ ಅನ್ನೋದ ಮರ್ತೀನಿ. ಬಾ, ನೀ ನಮ್ಮ ಊರಿಗೆ ಬಾ, ನೋಡ್ಕೊಂತೀನಿ ನಿನ್ನ.
ಏನೈತಪ್ಪ ನಿಮ್ಮ ಊರಾಗ? ನಿಮ್ಮಪ್ಪ ನಿಮ್ಮವ್ವ ಗಳಿಸಿದ್ದ ಜಾಸ್ತಿ ಏನೈತಿ?
ಏನಿಲ್ಲ. ಏ, ನಮ್ಮ ಊರಿಗೆ ಹೋಗೋದ ಹೇಗೆ ಬಲಕ್ಕಿರೋ ಮೂರು ಸಿನಿಮಾ ಟಾಕೀಸ್ ಯಾರು ಅರುವ. ನಮ್ಮ ಊರಿಗೆ ಹೋಗೋದು ಯಾರ್ಯಾಗ ಎಡಕ್ಕಿರೋ ಮೂರು ನಾಟಕ ಕಂಪ್ನಿ ಯಾರು ಅವು ಅರುವ.
ಬರೀ ಅದು ಅವ್ರದಾತು, ಇದು ಇವ್ರದಾತು, ನಿಂದೇನೈತಿ?
ನಡೆದು ಬುಡಕೈತಲ್ಲ ಅದು ಒಂದ ನಂದು. ನಡಬರ್ಕೈತಲ್ಲ ಡಾಂಬರ್ ರೋಡ್ ಅದು ಒಂದ ನಂದು ಅಂದೆ.
ನಾ ಬರಂಗಿಲ್ಲ.
ಹಾ ಬಾಬಾ.
ಇಲ್ಲ, ನಾನ್ ನಮ್ಮ ಅವ್ವನ್ ಬಿಟ್ಟು ಒಟ್ಟ ಬರಂಗಿಲ್ಲ.
ಯಾಕ?
ನಮ್ಮವ್ವ ನಾ ಬಿಟ್ರೆ ನಮ್ಮವ್ವ ಇಲ್ಲಿ ಬರಂಗಿಲ್ಲ.
ಹಾ ಹಾ
ನಮ್ಮ ಅವ್ವನ ಮೇಲೆ ಬಹಳ ಪ್ರೀತಿ ನನಗೆ.
ಹಾ ಹಾ ಹಾ
ಅದು ಅಲ್ಲದೆ ನಮ್ಮಪ್ಪ ನಮ್ಮವ್ವಗ ಹೆಣ್ಣಂದ್ರು ನಾನ, ಗಂಡಂದ್ರು ನಾನ.
ಹ್ಮ್ ಹೌದು, ನೀನು ಒಂದೇದ್ದು ಅಂದಲ್ಲ ಹೆಣ್ಣಂದ್ರ ನಾನು ಅದ ತೂಸಿಗೋದು, ಗಂಡ ಅಂದಲ್ಲ ಎರಡನೇದ್ದು ಅದ ಬರಬ್ಬರಿ. ನೀನು ನೀ ಒಂದಿಟ್ಟು ನಿನ್ ಜಾತಕ ಐತದ ಕೊಡ್ತೇನೆ.
ಯಾಕ?
ಗಂಡ ರಾಶಿ ಮೇಲೆ ಗಂಡ ಮಾರಿ ಹುಣ್ಣಾಗಿದ್ದೆ ನೋಡ್ಕೊಂಡು ಬರಾಕ ನಿನ್ನ ಆಸ್ತಿಗೆ ಒಂದಿಟ್ಟು ಬೆಂಕಿ ಹಚ್ಚಲಿ.
ಅಲ್ಲಲ್ಲ ಜೋಕ್ಮಾರ, ನನ್ನ ಆಸ್ತಿಗೆ ಯಾಕೆ ಬೆಂಕಿ ಹಚ್ತಿ? ನಿನ್ ಮುಸುಡಿಗೆ ಹಚ್ಕೋ ಬೆಂಕಿ. ನಮ್ಮ ಆಸ್ತಿ ನಮ್ಮಂತಕ್ಕಿದ್ರ ನಿಮ್ಮಂತವ್ರು ಮಸ್ತ್ ಮಂದಿ.
ಈಗ ಮುಟ್ಟು ಮುಟ್ಟು ನೋಡ್ಕೊಳಂಗ್ ಮಾತಾಡಿದ್ ನೋಡವಿ.
ಯಾಕ?
ಅವೇ ನಾನು ತಾಳಿ ಕಟ್ಟಿದ ಗಂಡ, ಅದಕ್ಕೆ ನನ್ನ ಬೆಲೆ ಕೊಡು.
ಅಯ್ಯೋ ನನ್ನ ಕರ್ಮನ, ಎಲ್ಲಿ ಕಟ್ಟೀನಿ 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 ಅಂತ ಹೊಯ್ಕೊಂತಿದಿ. ಈಟ ಇದು ಕಟ್ಟಿ.
ಈಟ ಮತ್ತೆ ಎಲ್ಲರಿಗೂ ಈಟಿಟಾಗಲಿರ್ತಾವ.
ಹ್ಮ್ ಏನ್ ಮಾಡ್ತಿ?
ಆತ್ ತಗೋ, ಒಂದು ಕೆಲಸ ಮಾಡೋನು, ಡ್ರಮ್ಮಿನ ಎರಡು ತಳ ಕತ್ತರಿಸಿ ಅದಕ್ಕೆ ಪೇಂಟ್ ಹಚ್ಚಿ ಕೊಳ್ಳಾಗ ಹಾಕ್ಬಿಡ್ತೀನಿ, ಓಣ್ ಓಣ್ ಹೋಗುವಂತ. ನೋಡ್ರ ಓ ನಂದು ಈಟ್ ಆಗಲ್ಲ, ನೋಡ್ರ ಅಪ್ಪ ನಂದು ಈಟ್ ಆಗಲ್ಲ. ತಾಳಿ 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 ಅಂದ್ರೆ ಏನು?
ಏನ?
ಏನಂದ್ರೆ ತಾಳಿ? ತಾಳಿ ಅಂದ್ರ ತಾಳಿನ. ಹಾ ನೋಡು, ಮೊದಲು ತಾಳಿ ಎದಿ ಮೇಲೆ ಇರ್ತಿತ್ತು.
ಹ್ಮ್
ಏನ ತೊಂದ್ರೆ ತಾಪತ್ರೆ ಬಂದ್ರು ತಾಳು ತಾಳು ಅಂತ ಬಡ್ಕೊಂತಿತ್ತು. ಈಗ ಹಂಗಲ್ಲ, ನಿಮ್ಮ ಕೈಯಾಗ ಸಿಕ್ಕ ತಾಳಿ ಅನ್ನೋದು ಇಲ್ಲಿ ಹೋಗಿ ಇಲ್ಲಿ ಬಂದಿತ್ತು ಅದು. ಹ್ಮ್ ಮ್ಯಾಲೆ ಹಾಕಿರ್ತೀರ, ಅದನ್ನು ಇಲ್ಲ, ಒಳಗೆ ಹಾಕ್ಬಿಟ್ಟಿರ್ತೀರಿ ಗಂಡ. ನಾವು ಅಲ್ಲೇ ಹೊಕ್ಕಳ್ನಾಗ ಬಿದ್ದು ಒದ್ದಾಡಿ ಸಾಯ್ತಿರ್ತಾನ ನಾವು ಹಂಗ.
ಬಾಬಾ ಬಟ್ಟೆ ಹಾಕೊಂಬರ್ಬಾ.
ಬಂಗಾರ, ನೀ ಏನ್ರ ಕೆಲಸ ಹಚ್ಚು, ಆದ್ರೆ ಬಟ್ಟಿ ಒಕ್ಕೊಂಡು ಬರಕ್ಕೆ ಹಳ್ಳಕ್ಕೆ ಮಾತ್ರ ಕಳಿಸ್ಬೇಡ.
ಯಾಕ?
ನೀನು ಬಟ್ಟಿ ತಗೊಂಡೋಗಿ ನೀನು ಒಗಿಬೇಕಂತ ಹೊರಗೆ ತೆಗಿಬೇಕು, ಹೆಣ್ಮಕ್ಳು ನಾನು ನೋಡಿ ಆಗ್ತಿರ್ತ, ಅಯ್ಯ ಗುಂಡ್ಯಾ ಬಂದ್ ನೋಡ, ಹ್ಞೂ ಹೆಂಡ್ತಿ ಸೀರೆ ಒಗಿತಾನ ನೋಡು, ಲಂಗ ಒಗಿತಾನ ನೋಡು ಅಂತಾರೆ. ಅದ್ರಾಗ ನಿಮ್ಮ ಲಂಗರ ಲಂಗ ಯಾವು ಲಂಗ ಇರ್ತಾವ, ಈಟಿಟ್ಟಾಗಲ್ಲ, ಸೋಪ್ ಕೊಟ್ಟಿರ್ತೀರಿ ಈಟ ಆಗಲ್ಲ, ಎಟ್ಟ ತಿಕ್ಕಿದ್ರು ನೋಡಿ ಬುರ್ಗ ಹೇಳಂಗಿಲ್ಲ ಅದ್ರಾಗ. ಹೌದು, ನಿಮ್ಮ ಲಂಗ ಅಟ್ಟ್ಯಾಕ ಕಿಮಟ್ ಕಿಮಟ್ ನಾರ್ತಾವು.
ನೀ ಯಾಕೆ ಅದನ್ನ ಮೂಸ್ ನೋಡಕ್ ಹೋಗಿದ್ದಿ?
ಮೂಸ್ ನೋಡಕ್ ಹೋಗಿಲ್ಲ, ಹಿಂಗ ಕೂಗ್ತಿರ್ತೀವಲ್ಲ, ವಾಸನೆ ಮುಗಿಗೆ ಬಡಿತೈತ.
ನಾವೇನ ಕೆಲಸ ಮಾಡಿದ್ರು ಅದಕ್ಕೆ ಬರ್ತದೆ.
ಏನೋ ಮಾಡಿದ್ರು. ಹಾ, ಅದ ಕೆಲಸನ.
ಕೆಲಸ.
ಹಾ, ಇಲ್ಲ, ನಾ ಬರಲ್ಲ, ನಾ ಬರಲ್ಲ, ನಾ ಬರೋದಿಲ್ಲ.
ಬಾ.
ಒಲ್ಲೆ ನಾನೊಲ್ಲೆ,
ನಾನು ಬಿಡಲಾರೆ,
ಒಲ್ಲೆ ನಾನೊಲ್ಲೆ ಜೊತೆ ಬರಲೊಲ್ಲೆ, ಒಲ್ಲೆ ನಾನೊಲ್ಲೆ ಜೊತೆ ಬರಲೊಲ್ಲೆ. ನನ್ನ ಪ್ರೇಮದ ನನ್ನ ಪ್ರೇಮದ ಬಂಗಾರಿ ನೀನು ಬರಲೊಲ್ಲೆ, ಛೇ ಛೇ ದೂರ ನಿಲ್ಲೆ, ಬರಲೊಲ್ಲೆ ಛೇ ಛೇ ದೂರ ನಿಲ್ಲೆ, ಒಲ್ಲೆ ನಾನೊಲ್ಲೆ.
ನಾನು ಬಿಡಲಾರೆ. ನಿನ್ನ ಸವಿ ಮಾತಿಗೆ ಮರುಳಾದೆ, ಆಸೆ ಎಲ್ಲ ಬಚ್ಚಿಟ್ಟು ಬಾಳಿದೆ.
ಯಾರು ನೀನ್? ಅಯ್ಯವ,
ನಿನ್ನ ಸವಿ ಮಾತಿಗೆ ಮರುಳಾದೆ, ಆಸೆ ಎಲ್ಲ ಬಚ್ಚಿಟ್ಟು ಬಾಳಿದೆ.
ಹೌದೌದು.
ಓ ನಾನು ಸಹಿಸಿದ್ದು ಆ ಶಿವನೇ ಬಲ್ಲ, ಓ ನಾನು ಸಹಿಸಿದ್ದು ಆ ಶಿವನೇ ಬಲ್ಲ.
ನನ್ನ ಪ್ರೇಮದ ನನ್ನ ಪ್ರೇಮದ ಬಂಗಾರಿ ನೀನು ಬರಲೊಲ್ಲೆ ಛೇ ಛೇ ದೂರ ನಿಲ್ಲೆ, ಬರಲೊಲ್ಲೆ ಛೇ ಛೇ ದೂರ ನಿಲ್ಲೆ, ಒಲ್ಲೆ ನಾನೊಲ್ಲೆ, ನಾನು ಬರಲಾರೆ.
ನಾನು ಬಿಡಲಾರೆ.